ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಪ್ರೊಫೆಷ್ನಲ್ makeup artist ಬ್ಯಾಗಲ್ಲಿ ಏನಿರುತ್ತೆ, ಅವರು ಏನೇನು ಯೂಸ್ ಮಾಡ್ತಾರೆ, professional makeup artist basic things ಏನಿರುತ್ತೆ ಪ್ರೊಫೆಷ್ನಲ್ makeup artist ಕಿಟ್ಟಲ್ಲಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆಮೇಲೆ ವಿಡಿಯೋ ಎಂಡ್ವರೆಗೂ ಇದ್ದು ಫುಲ್ ವಿಡಿಯೋ ನೋಡಿ. ವಿಡಿಯೋ ಎಂಡಲ್ಲಿ ನಾನು ಒಂದು ಬೆಸ್ಟ್ ಫೇಸ್ ಸೆರಮ್ನ ಹೇಳ್ತೀನಿ. ಫೇಸ್ಗೆ ಯಾವ ಸೆರಮ್ ಯೂಸ್ ಮಾಡಿದರೆ ಪಿಂಪಲ್ಸ್ಗೆ ಆಗಿರ್ಬೋದು ಅಥವಾ ಓಪನ್ ಪೋರ್ಸ್ಗೆ ಆಗಿರ್ಬೋದು, ಯಾವ ಸೆರಮ್ ಯೂಸ್ ಮಾಡಿದರೆ ಬೆಸ್ಟ್ ಅಂತ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಒಂದು ಅದೊಂದು ಟಿಪ್ಸ್ನ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ಇದ್ದು ಆ ಬೆಸ್ಟ್ ಟಿಪ್ಸ್ನ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಹಾಗಾದರೆ ಈ ಪ್ರೊಫೆಷ್ನಲ್ ಮೇಕಪ್ ಬ್ಯಾಗಲ್ಲಿ ಏನೇನು ಥಿಂಗ್ಸ್ ಇದೆ ಅಂತ ಬನ್ನಿ ಹಾಗಾದರೆ ನೋಡೋಣ. ಮೊದಲಿಗೆ ಟಿಶ್ಯೂ ಪೇಪರ್ ಇದೆ. ಟಿಶ್ಯೂ ಪೇಪರ್ ಬೇಕಾಗುತ್ತೆ ನನಗೆ makeup ಮಾಡಲಿಕ್ಕೆ ಮಾಡುವಾಗ ಸ್ವಲ್ಪ ಬ್ರಷ್ ವಾಶ್ ಮಾಡ್ಕೊಳ್ಳಿಕ್ಕೆ. ವೈಪ್ಸ್ ಇರುತ್ತೆ, ಬಟ್ ಇದು ಕೂಡ ಯೂಸ್ ಆಗುತ್ತೆ, ಟಿಶ್ಯೂ ಕೂಡ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಆಮೇಲೆ ಮೇಯ್ನಾಗಿ makeup ಸ್ಟಾರ್ಟ್ ಮಾಡಲಿಕ್ಕೆ ಮಾಯಿಶ್ಚರೈಸರು ಮತ್ತು ಕ್ಲೆನ್ಸರು, ಟೋನರು ಬೇಕೇ ಬೇಕು. ಇದು ಕೂಡ ಇದೆ ನನ್ನ ಬ್ಯಾಗಲ್ಲಿ. ಮಾಯಿಶ್ಚರೈಸರು, ಕ್ಲೆನ್ಸರು, ಟೋನರು ಇದೆ. ಮತ್ತು ಒಂದು ಎರಡು ಮೂರು ಶೇಡ್ಸ್ದು ಫೌಂಡೇಶನ್ ಸಹ ಇಟ್ಕೊಂಡಿರ್ತೀನಿ. ಅಂದರೆ ಅವ್ರ ಸ್ಕಿನ್ನಿಗೆ ಯಾವುದನ್ನು ಮ್ಯಾಚ್ ಆಗುತ್ತೋ ನೋಡಿ ಹಾಕಬೇಕು ಅಲ್ವಾ, ಹಾಗಾಗಿ ಒಂದು ಎರಡು ಮೂರು ಶೇಡ್ದು ಫೌಂಡೇಶನ್ ಸಹ ಇರುತ್ತೆ. ಎರಡು ಮೂರು ಶೇಡ್ಸ್ದು. ಆಮೇಲೆ ಯಾವುದು ಚೆನ್ನಾಗಿರುತ್ತೆ, ಯಾವುದು ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅದು ಕೂಡ ತೊಗೊಂಡಿರ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಕನ್ಸಿಲರ್ ಪ್ಯಾಲೆಟ್. ಈ ಕನ್ಸಿಲರ್ ಪ್ಯಾಲೆಟಲ್ಲಿ ಇದು ಮೊನ್ನೆ ಹೊಸದಾಗಿ ತೊಗೊಂಡಿದ್ದು, ಇದು ಇದನ್ನು ಯೂಸ್ ಮಾಡಿಲ್ಲ, ಇದು ಹಳೆ ದಿನ ಇದೆ ಕನ್ಸಿಲರ್ ಪ್ಯಾಲೆಟ್. ನೆಕ್ಸ್ಟ್ ಒನ್ ಬಂದು ಪೌಡರ್, ಲೂಸ್ ಪೌಡ್ರನ್ನಾದರೂ ಅನ್ಬೋದು, ಇದಕ್ಕೆ ಕಾಂಪ್ಯಾಕ್ಟ್ ಕೂಡ ಅಂತ ಹೇಳ್ತಾರೆ.
ಮತ್ತು ಇದು ಕೂಡ ಒಂದು ಹೊಸದಾಗಿ ತೊಗೊಂಡಿದ್ದೀನಿ ಮೊನ್ನೆ, ಶೈನಿಂಗ್ ಪೌಡ್ರಿದು. ನಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣಲಿಕ್ಕೆ, makeup ಆದಮೇಲೆ ಕೊನೆಯದಾಗಿ ಸ್ಕಿನ್ನು ಬ್ರೈಟಾಗಿ ಕಾಣುತ್ತೆ, ಶೈನಿಂಗ್ ಶೈನಿಂಗ್ ಬರಲಿಕ್ಕೆ ಇದನ್ನ ಯೂಸ್ ಮಾಡ್ತೀವಿ. ನೋಡಿ, ಈ ಥರ ಕಾಣುತ್ತೆ. ಇದು ಕೂಡ ಇದೆ. ಮತ್ತು ಅದ್ರ ಜೊತೆ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಇದು ಕೂಡ ಇದೆ, ಮತ್ತು ಬೇರೆ ಏನೋ ಇದೆ, ಎಕ್ಸ್ಟ್ರಾನೂ ಕೂಡ ಇದೆ. ಇದರಲ್ಲೂ ಶೇಡ್ಸ್ ತುಂಬ ಇರುತ್ತೆ ಲಿಪ್ಸ್ಟಿಕ್ಕಲ್ಲಿ. ನಾನು ಬ್ರೈಡಲ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಅಂದ್ಕೊಂಡು ಅಷ್ಟು ಶೇಡ್ಸ್ನ ಇಟ್ಕೊಂಡಿರ್ತೀನಿ. ಮತ್ತು ಸೈಡು ಲೈಟ್ ಶೇಡ್ಸ್ ಕೂಡ ತೊಗೊಂಡಿರ್ತೀವಿ. ಇದು ಯೂಸ್ ಆಗಲ್ಲ, ಬಟ್ ಹಾಗೆ ಬ್ರೈಡ್ ಬಿಟ್ಟು ಸೈಡ್ಸ್ ಇರ್ತಾರ ಇರ್ತಾರಲ್ವ ಅವರು ಸಿಸ್ಟರ್ಸು ಆ ಥರ ಎಲ್ಲ, ಅವ್ರೇನಾರು makeup ಕೇಳ್ತಾರೆ, ಹಾಗಾಗಿ ಅವ್ರಿಗೋಸ್ಕರ ಅಂತ ಇದನ್ನ ತೊಗೊಂಡಿರ್ತೀನಿ. ಇದು ಒಂದು ಕೂಡ ಇದೆ. ನೆಕ್ಸ್ಟ್ ಸಾರಿ ಐಬ್ರೋ ಪೌಡರು ಮತ್ತು ಕಾಜಲ್ ಎರಡು ಒಂದರಲ್ಲೇ ಬರುತ್ತೆ. ನೋಡಿ, ಈ ಥರ ಇದೆ ಇದು ಐಬ್ರೋ ಪೌಡರ್ ಮತ್ತು ಕಾಜಲ್. ಕಾಜಲ್ ಪ್ಯಾಲೆಟ್ ಮತ್ತು ಈ ಥರ ಸ್ಟಿಕ್ಕರ್ಸ್ ಕೂಡ ತೊಗೊಂಡಿರ್ತೀನಿ, ಎಕ್ಸ್ಟ್ರಾ ಇರಲಿ ಅಂತ ಹೇಳಿ ನನ್ನ ಕಡೆ. ಅಂದರೆ ಬ್ರೈಡಿಗೆ ಮ್ಯಾಚ್ ಆಗೋದು ಆಗಿಲ್ಲ ಅಂತ ಹೇಳಿದರೆ ಈ ಥರ ಎಕ್ಸ್ಟ್ರಾ ಸ್ಟಿಕ್ಕರ್ಸ್ಗೂ ಕೂಡ ಪ್ಲೇನಲ್ಲಿ ತೊಗೊಂಡಿದ್ದೀನಿ. ಸ್ಟೋನ್ಸ್ದು ಬೇರೆ ಇದೆ, ಪ್ಲೇನ್ ಕೂಡ ತೊಗೊಂಡಿರ್ತೀನಿ. ಮತ್ತು I lashes ಮೇಯ್ನಾಗಿ ಬೇಕಾಗಿರೋದು ಐಲ್ಯಾಶ್ ಐಲ್ಯಾಶ್ ಮತ್ತು ಐಲ್ಯಾಶ್ ಗಮ್ಸ್. ನೋಡಿ, ಐಲ್ಯಾಶ್ ಗಮ್ಸ್ ಇದೆ. ಅದ್ರ ಜೊತೆ ಒಂದು ನೇಲ್ ಪಾಲಿಷ್ ಕೂಡ ತೊಗೊಂಡಿದ್ದೀನಿ. ಇದು ಎಮರ್ಜೆನ್ಸಿ ಬೇಕಾಗುತ್ತೆ ಅಂತ ಹೇಳಿ ಇಟ್ಕೊಂಡಿರ್ತೀನಿ. ಒಂದು ಅಥವಾ ಎರಡು ಶೇ ಕಲರ್ದು ನೇಲ್ ಪಾಲಿಷ್ನ ಇಟ್ಕೊಂಡಿರ್ತೀನಿ. ಯಾಕಂತ ಹೇಳಿದರೆ ಮದುಮಗಳು ಮದುವೆ ಟೈಮಲ್ಲಿ ಅರಿಶಿನ ಹಚ್ಚಿರ್ತಾರೆ ಅಲ್ವಾ ಮದುಮಗಳಿಗೆ, ಹಾಗಾಗಿ ಅವ್ರದ್ದು ನೇಲ್ಸ್ ಕಲರೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ನೇಲ್ ಪಾಲಿಷ್ ಹಾಕಿರ್ತಾರೆ, ಬಟ್ ಅದು ಕಲರ್ ಚೇಂಜ್ ಆಗಿರುತ್ತೆ. ಅಂಥ ಟೈಮಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ ಒಂದು ಅಥವಾ ಎರಡು ಶೇ ಕಲರ್ದು ನೇಲ್ ಪಾಲಿಷ್ನ ತೊಗೊಂಡಿರ್ತೀನಿ. ಮತ್ತು ಬಂದು ಐಲೈನರ್. ನೋಡಿ, ಐಲೈನರ್ ಕೂಡ ಇದೆ. ಐಲೈನರ್ ಆದಮೇಲೆ ಇದಕ್ಕಿಂತ ಮುನ್ನ ನಾನು ಇದೊಂದು ತೋರಿಸ್ಬಿಡ್ತೀನಿ. ನೋಡಿ, ಇದು ಏನಪ್ಪ ಅಂತ ಹೇಳಿದರೆ ಫಿಕ್ಸರ್, makeup ಫಿಕ್ಸರ್ ಇದು. ಲಾಸ್ಟಿಗೆ ಫೈನಲ್ ಆಗಿ makeup ಎಲ್ಲ ಕಂಪ್ಲೀಟ್ ಆದಮೇಲೆ makeup ಫಿಕ್ಸರ್ ಸ್ಪ್ರೇ ಮಾಡಲಿಕ್ಕೆ makeup ಫಿಕ್ಸರ್.
ಆಮೇಲೆ ಇದು makeup ರಿಮೂವರ್, ಇದು ಇದು ಕೂಡ ತೊಗೊಂಡು ಹೋಗಿರ್ತೀನಿ ನಾನು. ಬಟ್ ಯಾರಿಗೂ ಜಾಸ್ತಿ ಯೂಸ್ ಆಗಲ್ಲ ಇದು. ಯಾಕಂತ ಹೇಳಿದರೆ ಅವ್ರದ್ದು ಬ್ರೈಡ್ದು ಮದುವೆ ಮುಗಿದೆಲ್ಲ ಸಾಯಂಕಾಲ ನೈಟ್ ಆಗುತ್ತೆ ಮನೆಗೆ ಹೋಗೋದು. ಆ ಟೈಮಲ್ಲಿ ಅಲ್ಲಿವರೆಗೂ ನಾವು ಇರೋಕ್ಕಾಗಲ್ಲ ಅಂತ ಹೇಳಿ ಕೇಳಿದರಿಗೆ ಮಾತ್ರ makeup ರಿಮೂವರ್ ಕೊಟ್ಟಿರ್ತೀನಿ. Makeup remover. Next ನೋಡ್ತಾ ಇದ್ದೀರಾ ಇವಾಗ ನೆಕ್ಸ್ಟ್ ನೋಡ್ತಾ ಇದ್ದೀರಾ ಇಲ್ಲೆಲ್ಲ ಬ್ರಷಸ್ ಇದೆ, makeup ಬ್ರಷ್ಗಳು ಇದೆಲ್ಲ ನೋಡಿ. ಇದಿಷ್ಟು makeup ಬ್ರಷಸ್. ಮತ್ತು ಇದರಲ್ಲೂ ಕೂಡ ಲೈಟ್ ಶೇಡ್ದು ಲಿಪ್ಸ್ಟಿಕ್ ಕೂಡ ತೊಗೊಂಡಿರ್ತೀನಿ, ಒಂದೆರಡು ಮೂರು ಲಿಪ್ಸ್ಟಿಕ್ ಕೂಡ ಇದೆ ನೋಡಿ. ಈ ಥರ ಲಿಪ್ಸ್ಟಿಕ್ ಕೂಡ ತೊಗೊಂಡಿದ್ದೀನಿ. ಅಂದರೆ ಬ್ರೈಡ್ ಬಿಟ್ಟು ಬೇರೆ ಸೈಡ್ಸ್ಗೆ ಯಾರಾದರೂ makeup ಕೇಳ್ತಿರ್ತಾರಲ್ವ ಅವರಿಗೆ ಅಂತ ಹೇಳಿ ಯೂಸ್ ಆಗುತ್ತೆ ಅಂತೇಳಿ ಈ ಥರ ತೊಗೊಂಡಿರ್ತೀನಿ. ನೆಕ್ಸ್ಟ್ ಮೇನಾಗಿ ಇದು ಒಂದು ತೊಗೊಂಡಿರ್ತೀನಿ ನಾನು ಬ್ಲೇಡ್, ಇದು ಫೇಸ್ ಹೇರ್ ರಿಮೂವರ್ ಬ್ಲೇಡ್ ಇದು, ಇದನ್ನು ಕೂಡ ತೊಗೊಂಡಿರ್ತೀನಿ. ಆಮೇಲೆ ಕಾಜಲ್, ವಾಟರ್ ಪ್ರೂಫ್ ಕಾಜಲ್ ಕೂಡ ಇರುತ್ತೆ. ಮತ್ತು ಲೈನರ್, ಲೈನರ್ ಈ ಥರನೂ ಕೂಡ ಇದೆ. ಮತ್ತು ಈ ಥರ ಎರಡು ಟೈಪಲ್ಲಿ ಲೈನರ್ ತೊಗೊಂಡಿದ್ದೀನಿ. ಒಂದು ಪೆನ್ಸಿಲ್ ಥರ ಇದೆ, ಒಂದು ಈ ಥರ ಇದೆ ಲೈನರ್ಸ್. ಮತ್ತು ಮಸ್ಕರ ನೋಡ್ತಾ ಇದ್ದೀರಾ, ಮಸ್ಕರ ಇದು. ಆಮೇಲೆ ಸ್ಟಿಕ್ಕರ್ಸ್, ಸ್ಟಿಕ್ಕರ್ಸ್ ಬಂದು ಸ್ವಲ್ಪ ಹಾಗೆ ಸೈಡ್ಸಿಗೆ ತೊಗೊಂಡಿರ್ತೀನಿ ನಾನು, ಯೂಸ್ ಆಗುತ್ತೆ ಒಂದೊಂದು ಟೈಮ್ ಅಂತ ಹೇಳಿ. ನೋಡಿ ಈ ಥರ ಸ್ಟಿಕ್ಕರ್ಸ್. ಮತ್ತು ಈ ಕಡೆ ಸೈಡ್ ಬ್ಯಾಗಲ್ಲಿ ಏನಿದೆಯಪ್ಪ ಅಂತ ಹೇಳಿದರೆ ಗೊತ್ತಾಗುತ್ತೆ ಅಂದ್ಕೊತೀನಿ ನೀವು ಇದನ್ನು ನೋಡ್ತಾ ಇದ್ದರೆ. I shades, ಓಕೆನಾ, eye shades palette, eye shade palette all colours ಇದೆ ಇದರಲ್ಲಿ, ಎಲ್ಲ ಕಲರ್ಸು ಬರುತ್ತೆ ನೋಡಿ. ಇದೆಲ್ಲ ಕಲರ್ಸ್ ಇದೆ I shadow palette. ಇದು ಈ ಥರ ಸೈಡ್ ಹಾಕಿ ಈ ಥರ ಜಿಪ್ಸ್ ಹಾಕೊಂಡ್ಬಿಟ್ರೆ ಸೇಫ್ಟಿ ಆಗಿರುತ್ತೆ.
ನೋಡಿದ್ರಲ್ವಾ ನನ್ನ professional makeup ಕಿಟ್ಟಲ್ಲಿ ಏನೇನಿದೆ ಅಂತ. ಓಕೆ, ಬನ್ನಿ ಇವಾಗ ಒಂದು ಬೆಸ್ಟ್ ಸೆರಮ್ ಹೇಳ್ತೀನಿ ಅಂತ ಹೇಳಿದ್ದೆ, ಯಾವುದು ಅಂತ ಹೇಳ್ತೀನಿ ಬನ್ನಿ. ಇವಾಗ ಬೆಸ್ಟ್ ಸೆರಮ್ ಅಂತ ಹೇಳ್ತೀನಿ, ಯಾಕಂದರೆ ಇದನ್ನು ಯೂಸ್ ಮಾಡಿದ ಮೇಲೆ ನಮ್ಮ ಫೇಸಲ್ಲಿ ಚೇಂಜಸ್ ಆಗಿದೆ, ಹಾಗಾಗಿ ಇದು ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ನಿಮ್ಮ ಊಟ ಶೇರ್ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೆ. ಇದು ತುಂಬ ಚೆನ್ನಾಗಿ ಬರುತ್ತೆ ಸೆರಮ್ಮು. ಡೈಲಿ ನೈಟ್ ನೀವು ಫೇಸ್ಗೆ ಅಪ್ಲೈ ಮಾಡ್ತು ಅಂತ ಹೇಳಿದರೆ ಎರಡರಿಂದ ಮೂರು ದಿನದಲ್ಲೇ ನೀವು ಚೇಂಜಸ್ನ ನೋಡ್ಬೋದು. ಡರ್ಮಾ ಅವ್ರದ್ದು ಡರ್ಮಾ ಫೇಸ್ ಸೆರಮ್ ಇದು. ಇದರ ಎಮ್ ಆರ್ ಪಿ ಬಂದು ಫೋರ್ ನೈನ್ ನೈನ್, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ ರೇಟು. ಡರ್ಮಾ ಅವ್ರದ್ದು ಫೇಸ್ ಸೆರಮ್ ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಿ ಒಂದು ಎರಡು ಮೂರು ದಿನದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಪಿಂಪಲ್ಸ್ ಎಲ್ಲ ಕಡಿಮೆ ಆಗುತ್ತೆ ಮತ್ತು ಓಪನ್ ಪೋರ್ಸ್ ಎಲ್ಲ ಕಡಿಮೆ ಆಗುತ್ತೆ. ನಿಮ್ಮ ಸ್ಕಿನ್ನು ಕ್ಲಿಯರ್ ಸ್ಕಿನ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಓಕೆನಾ? ಓಕೆ, ಹಾಗಾದರೆ ಇವತ್ತಿನ ವಿಡಿಯೋ ಇದಾಗಿದೆ. Bye friends.